ಎರಡ್ ಸಾವಿರದ ಇಪ್ಪತ್ತೆಂಟುವರೆಗೂ ನಾವು ಕಾಯೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಕಿತ್ತಾಟ ಮಾಡ್ಕೊಂಡು ಇದು ಅವಧಿಗಿಂತ ಮುಂಚೆ ಎಲೆಕ್ಷನ್ ಆಗ್ಬೋದು. ಇದು ಇಪ್ಪತ್ತೆಂಟುವರೆಗೆ ಕಾಯೋ ಅವಶ್ಯಕತೆ ಇರಲ್ಲ. ತಾವು ಎಲ್ಲ ನೋಡಿದ್ದೀರಾ, ಈ ಜಿಲ್ಲೆ ಫಸ್ಟು ಕೋಲಾರ ಜಿಲ್ಲೆ ಅಂತ ಇತ್ತು. ಶ್ರೀಮಾನ್ ಮಾಜಿ ಪ್ರಧಾನಿ ದೇವೇಗೌಡರು ನನ್ನ ರಾಜ್ಯ ಗುರುಗಳು, ಅವರು ಪ್ರಧಾನಮಂತ್ರಿ ಆ- ಚ- ಮುಖ್ಯಮಂತ್ರಿ ಆಗಿದ್ದಾಗ ಈ ಜಿಲ್ಲೆಯಿಂದ ಹನ್ನೊಂದಕ್ಕೆ ಹನ್ನೊಂದು ಶಾಸಕರು ಕೊಟ್ಟಿದ್ರು. ಅವ್ರು ಮಾಡಿದ್ದು ಅಭಿವೃದ್ಧಿ, ಅವ್ರು ಮಾಡಿದ್ದು ಕೆಲಸಗಳು, ಅದಕ್ಕೆ ಯಾರು ಸರಿಸಾಟಿನೇ ಇಲ್ಲ. ನಂತರ ಎರಡ್ ಸಾವಿರದ ಆರಲ್ಲಿ ನಮ್ಮ ಆ, ನೆಚ್ಚಿನ ನಾಯಕರು ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಕೋಲಾರ ಜಿಲ್ಲೆಗೆ ಇದು ಇದು ಮಾಡಿ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಎರಡು ಜಿಲ್ಲೆ ಆಗಿ ಅವಳಿ ಜಿಲ್ಲೆಗಳು ಮಾಡಿದ್ರು. ಈ ಜಿಲ್ಲೆಗಳಾದ್ಮೇಲೆ ತುಂಬಾ ಅಭಿವೃದ್ಧಿ ಆಗಿದೆ. ಇಲ್ಲಿ ಜಕ್ಕಲಮಡಿ ಈಗ ನೀರೆಲ್ಲ ಕುಡಿತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಆಗ್ಬೋದು, ದೊಡ್ಡಬಳ್ಳಾಪುರ ಆಗ್ಬೋದು, ಅದಕ್ಕೆ ಶಂಕುಸ್ಥಾಪನೆ ಮಾಡುತ್ತಿದ್ದು ನಮ್ಮ ಕುಮಾರಣ್ಣ.